ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಅನ್ನ ಇಟ್ಕೊಂಡು ಜಾಸ್ತಿ ಸಾಂಬಾರು ತಿನ್ನೋರಿಗೆ ಈ ವಿಡಿಯೋ ಡೆಡಿಕೇಟ್ ಮಾಡ್ತೀನಿ. ಯಾಕೆಂದರೆ ಈ ಸಾಂಬಾರಲ್ಲಿ ಮಸಾಲೆ ಪೌಡ್ರುಗಳು ಏನೂ ಬಳಸಿಲ್ಲ, ಸೂಪ್ ರೀತಿಯೂ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಅನ್ನದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡೋ ನೆಕ್ಸ್ಟ್ ಲೆವೆಲ್ಲೇ ಆಗಿರುತ್ತೆ ಬಿಡಿ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಇದ್ದರೆ ಅಂತೂ ಹೇಳೋದೇ ಬೇಡ, ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ವ, ಆ ರೀತಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ಈ ರೀತಿ ಇಷ್ಟಪಟ್ಟು ತಿನ್ನೋರು ಕಮೆಂಟ್ ಮಾಡಿ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಕುಕ್ಕರ್ಗೆ ಒಂದು 3/4 ಲೀಟ್ರಷ್ಟು ನೀರು ಹಾಕೋಣ. ನಾನು 150 ಗ್ರಾಮಷ್ಟು ಅವರೇ ಬೇಳೆ ತೊಗೊಳ್ತಾ ಇದ್ದೀನಿ. ಅವರೇ ಬೇಳೆ ಅನ್ನೋದು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಕೆಲವ್ರಿಗೆಲ್ಲ ಈ ಬೇಳೆನೇ ಗೊತ್ತಿಲ್ಲ, ಬಟ್ ಈ ಬೇಳೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿ ಮಾಡಿಕೊಂಡ್ರೆ ಪದೇ ಪದೇ ಕೇಳ್ತಿರ್ತಾರೆ, ಮಿಸ್ ಮಾಡದೆ ಮಾಡ್ಕೊಳ್ಳಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣಗೆ ಹಚ್ಚಿ, ಮತ್ತು ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಅದು ಸಣ್ಣಗೆ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಖಾರ ತಕ್ಕಷ್ಟು 6-7 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದು ಮೈಲ್ಡಾಗಿತ್ತು ಮೆಣಸಿನ್ಕಾಯಿ, ಅದಕ್ಕೆ ನಾನು 6-7 ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹೀರೆಕಾಯಿ ಈ ರೀತಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಅರಿಶಿನ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನು. ಈ ರೀತಿ ಸಾಂಬಾರು ನೀವು ತಿಂದಿದ್ರೆ ಕಮೆಂಟ್ ಮಾಡಿ. ಬಟ್ ಅದ್ಭುತವಾಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಈ ಅವರೆ ಬೇಳೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಇದೇ ರೀತಿ. ಈ ರೀತಿ ಮಿಕ್ಸ್ ಮಾಡಿ ನಾವು ವಿಸಲ್ ಇಡಬೇಕಾಗುತ್ತೆ. ಒಂದು 3ರಿಂದ 4 ವಿಸಿಲ್ ಇಡಬೇಕು. ತೊಗರಿಬೇಳೆ ಅಂದರೆ ಒಂದು 2ರಿಂದ 3 ಸಾಕು. ಬಟ್ ಅವರೆ ಬೇಳೆ ಸ್ವಲ್ಪ ಬೇಯೋದು ಲೇಟು, ಒಂದು 4 ವಿಸಿಲ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬೆಂದ್ಬಿಡುತ್ತೆ ಇದು. ಇನ್ನು ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ, ಅವರು ಸಹ ಈ ರೀತಿ ಈಸಿಯಾದ ರೆಸಿಪಿನ ಮಾಡ್ಕೊಳ್ಳಿ. ಒಗ್ಗರಣೆ ಇಟ್ಕೋಣ. ಒಗ್ಗರಣೆಗೆ ಕಾಮನ್ ಆಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಎಣ್ಣೆ ಒಂದು 3ರಿಂದ 4 ಸ್ಪೂನ್ ಹಾಕೋಣ. ಜಾಸ್ತಿ ಬೇಡ ಅನ್ನೋರು ಒಂದು 2 ಸ್ಪೂನ್ ಹಾಕಿದ್ರೂ ಸಾಕಾಗುತ್ತೆ. ಸಾಸಿವೆ 1 ಸ್ಪೂನ್ ಹಾಕೋಣ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೋಣ. ಇದೆರಡು ಚೆನ್ನಾಗಿ ಸಿಡಿಬೇಕು. ಸಿಡಿದ್ರೇ ಆ ಫ್ಲೇವರ್ ಅನ್ನೋದು ನಮಗೆ ರಿಲೀಸ್ ಆಗೋದು. ತುಂಬ ಚೆನ್ನಾಗಿರುತ್ತೆ ತಿನ್ನೋವಾಗ ಜೀರಿಗೆ ಮತ್ತು ಸಾಸಿವೆ ಅನ್ನೋ ಫ್ಲೇವರು. ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕೋಣ. ನೋಡಿ, ಹಿಂಗು ಪೌಡ್ರು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಹಿಂಗು ಹಾಕ್ಕೊಳ್ಳಿ. ಇಲ್ಲಿ ನಾವು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕೋಣ, ಅಂದರೆ ಕೊರಿಯಂಡರ್ ಪೌಡರು. ಇದು ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದರಿಂದ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಮಸಾಲೆ ಏನೂ ಹಾಕೋಲ್ಲ ನಾವು ಇಲ್ಲಿ, ಬರೀ ಜಸ್ಟ್ ಇದೊಂದು ಪೌಡ್ರ್ ಮಾತ್ರ ಸ್ವಲ್ಪ ಹಾಕೋಣ. ಇದು ಚೆನ್ನಾಗಿ ಒಗ್ಗರಣೆಲೇ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ವಿಸಿಲು ಆಗಿದೆ, ತಣ್ಣಗೂ ಸಹ ಆಗಿದೆ. ನೋಡೋಣ ಹೇಗೆ ಬೆಂದಿದೆಯೋ ಅಂತ. ಸೊ ಪರ್ಫೆಕ್ಟಾಗಿ ಬೆಂದಿದೆ ಅನಿಸ್ತಾ ಇದೆ. ಒಂದು ನಿಮಿಷ. ಹಾಂ, ಪರ್ಫೆಕ್ಟಾಗಿ ಬೆಂದಿದೆ ನೋಡಿ, ಎಲ್ಲನೂ ಸರಿಯಾಗಿ ಬೆಂದಿದೆ. ಆದ್ರೂ ಸಹ ನಾವು ಈ ರೀತಿ ಮಸಿಬೇಕಾಗುತ್ತೆ, ಯಾಕೆಂದರೆ ನೀಟಾಗಿ ಎಲ್ಲನೂ ಹೊಂದ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ಸ್ಮ್ಯಾಶಿ ಗ್ರೇವಿ ಥರ ಇರುತ್ತೆ. ಸೊ ಹಂಗಾಗಿ ನಾವು ಇದು ನೀಟಾಗಿ ಅವರೆಬೇಳೆ ಮತ್ತು ಹೀರೆಕಾಯಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಲ್ವ, ಸೊ ಅದೆಲ್ಲ ನೀಟಾಗಿ ಸ್ಮ್ಯಾಶ್ ಆಗಬೇಕು. ಈ ರೀತಿ ಮಸಿಯೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಸಾಂಬಾರು ಅನ್ನೋದು ಬರುತ್ತೆ. ಮತ್ತು ನಮ್ಮ ಸೊಪ್ಪಿಗೆಲ್ಲ ಮಾಡ್ತೀವಲ್ವ, ಸೇಮ್ ಅದೇ ಪ್ರೊಸೆಸಲ್ಲೇ ಮಾಡಬೇಕು. ಅದರಲ್ಲಿ ಧನಿಯಾ ಪುಡಿ ಹಾಕ್ಕೊಳ್ಳಲ್ಲ ನಾವು, ಇದಕ್ಕೆ ಧನಿಯಾ ಪುಡಿ ಹಾಕ್ಕೊಳ್ಬೇಕಷ್ಟೇ. ನೋಡಿ, ಈ ರೀತಿ ಏನು ಒಗ್ಗರಣೆ ಹಾಕ್ಕೊಂಡಿದ್ದೀವಿ ಅದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದು ಅದ್ಭುತವಾದ ಒಂದು ಸಾಂಬಾರಂತೂ ರೆಡಿ ಆಗಿಬಿಡುತ್ತೆ. ಈ ಅವರೇ ಬೇಳೆ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ ನಿಜವಾಗ್ಲೂ.
ಯಾರೆಲ್ಲ ಈ ರೀತಿ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ, ಯಾರೆಲ್ಲ ಟ್ರೈ ಮಾಡಿಲ್ಲ ಅವರು ಸಹ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಈಸಿಯಾಗಿ ಮಾಡ್ಕೊಳ್ಬೋದು, ಅವರು ಸಹ ತುಂಬಾ ಈಸಿಯಾಗಿ ಕಲ್ತ್ಕೊಂಡ್ಬಿಡ್ತಾರೆ ಈ ರೆಸಿಪಿನ. ಒಮ್ಮೆ ನೋಡಿಕೊಂಡ್ರೆ ಸಾಕು ಅವರು. ಸೊ ನೋಡಿ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಅನ್ನ ಜಾಸ್ತಿ ಸಾಂಬಾರು ಅಂದರೆ ನನಗಂತೂ ತುಂಬಾ ಇಷ್ಟ. ಇಷ್ಟು ಅನ್ನ ಸಾಂಬಾರಿಗೆ ಒಂದೆರಡು ಸ್ಪೂನಷ್ಟು ಮನೇಲಿ ಮಾಡಿರೋ ತುಪ್ಪ ಹಾಕ್ಕೊಂಡು ತಿಂದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲರಿಗೂ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಂತೂ ನನಗಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ ಸಹ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.